ನಾನು ನಿಮ್ಮ ಪ್ರೀತಿಯ ಸಿಂಧು, tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಒಳ್ಳೆ ವಿಚಾರವನ್ನು ಚರ್ಚೆ ಮಾಡೋಣ. ಉತ್ತರ ದಯವಿಟ್ಟು ಹೇಳಿ ನನಗೆ. ನಿಜವಾದ ಸ್ನೇಹಿತರು ಯಾರ್ರೀ ನಮಗೆ? ನಿಜವಾಗ್ಲೂ ನಮ್ಮ ಜೊತೆ ನಮ್ಮ ಬದುಕಿನ ಕಡೆ ತನಕ ಬರುವಂತಹ ನಮ್ಮವರು ಯಾರು? ಇದ್ರ ಬಗ್ಗೆ ಒಂದಷ್ಟು ಆಲೋಚನೆಯನ್ನು ಮಾಡೋಣ. ಉತ್ತರ ಬೇಕೇ ಬೇಕಲ್ವೇನ್ರಿ? ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸಹ ಈ ಪ್ರಶ್ನೆ ಕಾಡ್ತಾ ಇರುತ್ತಂತೆ. ಯಾರೇ ಆಗಿರಲಿ ಈ ಪ್ರಶ್ನೆಯನ್ನು ಕಾಡುವಂತಹ ಸಂದರ್ಭದಲ್ಲಿ ಆಗುವಂತಹ ಕೆಲವೊಂದು ಆಲೋಚನೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಆಲೋಚನೆ ನಿಮಗೂ ಬಂದರೆ ದಯವಿಟ್ಟು ಹೇಳಿ. ಸಾಮಾನ್ಯವಾಗಿ ಅದರಲ್ಲೂ ಕೂಡ ಮಧ್ಯಮ ವರ್ಗದ ಬ್ಯಾಕ್ಗ್ರೌಂಡಲ್ಲಿರುವಂತಹ ವ್ಯಕ್ತಿಗಳಿಗೆ ಒಂದಷ್ಟು ಸವಾಲುಗಳು, ಜವಾಬ್ದಾರಿಗಳು, ಕರ್ತವ್ಯಗಳು, ಚೌಕಟ್ಟು, ರೀತಿ ನೀತಿ ಇವೆಲ್ಲವೂ ಸಹ ಈ ಪ್ರಶ್ನೆಯನ್ನು ಹುಟ್ಟಾಕೋದಕ್ಕೆ ಸಾಧ್ಯ ಅನ್ನೋದು ನನ್ನ ಭಾವನೆ. ಯಾಕೆ ಸಿಂಧು ಬೇರೆ ಯಾರಿಗೂ ಬರಲ್ವಾ ಅಂತೀರಾ? ಎಲ್ರಿಗೂ ಬಂದೇ ಬರುತ್ತೆ ರೀ. ಅದರಲ್ಲೂ ಬ್ಯಾಕ್ಗ್ರೌಂಡ್ ಲೈಫ್ನಲ್ಲಿ ನಮ್ಗೆ ಕೊಡುವಂತಹ ಸಾಥ್ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಅದು ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿಗಳಿಗೆ ಈ ಪ್ರಶ್ನೆ ಸ್ವಲ್ಪ ಕಡಿಮೆ ಅನ್ಕೋತೀನಿ. ಬ್ಯಾಕ್ಗ್ರೌಂಡು ಸ್ಟ್ರಾಂಗಾಗಿ ಇಲ್ಲ ಅಂದಾಗ ಈ ವ್ಯಕ್ತಿಗಳಿಗೆ ಇವೆಲ್ಲವನ್ನು ಹೊತ್ಕೊಂಡು ಜರ್ನಿ ಮಾಡ್ತಾ ಇರ್ತಾನೆ. ಜರ್ನಿ ಮಾಡಬೇಕಾದ್ರೆ ಹಲವಾರು ಸವಾಲುಗಳು, ಸಮಾಜ ಅಂದರೆ ಸೊಸೈಟಿ ಅನ್ನೋಂಥದ್ದು ಎಲ್ಲದರ ಬಗ್ಗೆ ನಿರ್ಧಾರವನ್ನು ಮಾಡೋ ರೀತಿಯಲ್ಲಿ ತಲುಪಿಸ್ಬಿಟ್ಟಿರುತ್ತೆ. ಹೌದು ಕಣ್ರಿ, ನಾವು ಹಾಕೊಳ್ಳೋ ಒಂದು ಬಟ್ಟೆನೂ ಸಹ ಬಡ್ಜೆಟ್ ಇಟ್ಕೊಂಡು ಹೋಗ್ತೀವಿ. ಐನೂರು ರೂಪಾಯಿ ಮೇಲೆ ಎಕ್ಸ್ಟ್ರಾ ಒಂದು ರೂಪಾಯಿ ಆದರೂ ನನಗೆ ಈ ಬಟ್ಟೆ ಬೇಡವೇ ಬೇಡ, ಹೌದಾ? ಹಾಗೆ ಕೆಲವೊಂದು ರೀತಿ ಹಣಕಾಸನ್ನು ಖರ್ಚು ಮಾಡಬೇಕಾದ್ರಂತೂ ಮಾಡುವಂಥ ಜಿಪುಣತನ ಇದೆಯಲ್ಲ, ಅತಿರೇಕವಾಗಿ ಮಾಡ್ತೀವಿ. ಯಾಕೆಂದರೆ ನಮ್ಮ ನಮ್ಮದವ್ರಿಗೆ ಒಂದು ಸ್ವಲ್ಪ ಖುಷಿ ಕೊಡಬೇಕಲ್ವೇನ್ರಿ? ನಾವೇ ಮಜಾ ಉಡಾಯಿಸಿದ್ರೆ ಅವ್ರಿಗೇನು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇರುತ್ತೆ. ಜೀವನ ಇರೋದೊಂದು ಜೀವನ, ಲೈಫ್ನ ಸಖತ್ತಾಗಿ ಬಿಂದಾಸಾಗಿ ಚಿಂದಿ ಉಡಾಯಿಸ್ಕೊಂಡು ಎಂಜಾಯ್ ಮಾಡಿಬಿಡೋಣ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಸ್ಟ್ರಗಲ್ ಅನ್ನೋದು ಹೊತ್ಕೊಂಡು ಬರ್ತಾಯಿದ್ದೀವಿ ಕಣ್ರಿ ನಾವು. ಈ ಸ್ಟ್ರಗಲ್ ಹೊತ್ಕೊಂಡು ಬರ್ತಾ ಇರೋರಿಗೆ ಎಂಜಾಯ್ ಅನ್ನೋದನ್ನು ಅತಿರೇಕವಾಗಿ ಮಾಡೋಕ್ಕಾಗಲ್ಲ, ಲಿಮಿಟಾಗಿ ಮಾಡೋಕ್ಕೆ ಸಾಧ್ಯ. ಇನ್ನು ಹಬ್ಬ ಆಚರಣೆ ಯಾರು ಗುರು, ಮನೆ ಕಟ್ಟೋದಕ್ಕೆ ಪ್ಲ್ಯಾನ್ ಹಾಕೋ ಇಂಜಿನಿಯರ್ಗಿಂತಲೂ ಹೆಚ್ಚಾಗಿ ಬ್ಲೂ ಪ್ರಿಂಟ್ ಹಾಕೋತೀವಿ. ಒಂದು ಹಬ್ಬ ಮಾಡಬೇಕಾದ್ರೆ ಏನು ಬೇಕು, ಎಷ್ಟು ಬೇಕು, ಯಾರ್ಯಾರು ಬರ್ತಾರೆ, ಏನೇನೆಲ್ಲ ಖರ್ಚಾಗುತ್ತೆ, ಈ ಬಡ್ಜೆಟ್ ಹಾಕೊಳ್ಳಲ್ವೇನ್ರಿ ಬ್ಲೂ ಪ್ರಿಂಟ್ನ? ಇವೆಲ್ಲ ಹಾಕ್ಕೊಂಡು ಕೂಡ ಬದುಕು ಸೂಪರೋ ಸೂಪರ್ ಗುರು ಅನ್ನೋ ಥರ ಬದುಕ್ತಾ ಇರ್ತೀವಿ. ಯಾಕೆ ಹೇಳಿ?
ಅಂತಂಥ ಖುಷಿಗಳನ್ನು, ಅಂತಂಥ ಕ್ಷಣಗಳನ್ನು ಎಂಜಾಯ್ ಮಾಡೋದ್ರ ಮುಖಾಂತರ ಚಾಲೆಂಜಾಗಿ ಬದುಕ್ತಾ ಇರ್ತೀವಿ ಕಣ್ರಿ ನಾವು. ಸುಮ್ಮನೆನಾ? ನಮಗೇನು ಕೋಪ ಬರಲ್ವಾ? ನಮಗೇನು ಬೇಜಾರೇ ಆಗಲ್ವಾ? ನಮಗೇನು ಮುನಿಸು ಅನ್ನೋದನ್ನು ಬರಲ್ವಾ? ಏನೇ ಸ್ಟ್ರಗಲ್ ಇರಲಿ, ಏನೇ ಬೇಜಾರಿರಲಿ, ಎಂಥದ್ದೇ ಜಿಗುಪ್ಸೆ ಇರಲಿ, ಖುಷಿಗೇನು ಬರ ಇಲ್ಲ ನಮ್ಮ ಲೈಫಲ್ಲಿ. ಯಾಕೆ ಹೇಳಿ? ನಮ್ಮ ಜೊತೆ ಬರೋಂಥ ವಿಚಾರಗಳು, ನಮ್ಮ ಜೊತೆ ಬರೋ ವ್ಯಕ್ತಿಗಳು ಏನು ಕಡಿಮೆನಾ ಗುರು? ಎವ್ರಿ ಡೇ ಚಾಲೆಂಜ್, ಒತ್ತಡ ಅನ್ನೋ ವರ್ಕ್ನೂ ಕೂಡ ಎಂಜಾಯ್ ಮಾಡ್ಕೊಂಡು ಅನಿವಾರ್ಯವಾಗಿ ಮಾಡ್ತಾ ಇರ್ತೀವಿ. ಸಮಾಜ ಅನ್ನೋದು ಎಷ್ಟ್ರ ಮಟ್ಟಕ್ಕೆ ಪಾಠ ಕಲಿಸ್ಬಿಡುತ್ತೆ ಅಂದರೆ, ಇದನ್ನು ತಿಂದರೆ ಗ್ಯಾಸ್ಟ್ರಿಕ್ ಬರಬಹುದೇನೋ ಅನ್ನೋ ಚಿಂತೆ ನಮಗೆ ಬರುತ್ತೆ, ಯಾಕೆಂದ್ರೆ ತಗೊಳಕ್ಕಾಗಲ್ವಲ್ಲ. ಬೇರೆ ಬೇರೆ ರೀಸನ್ಸ್ಗಳು ಹೇಳ್ತೀವಿ ಗುರು. ಅದರಲ್ಲೂ ಅಂತೂ ಕೆಲವೊಂದು ವಿಚಾರಗಳು ಏನಂದರೆ, ನಮ್ಗೆ ಬೇಕು ಅನಿಸುತ್ತೆ, ಬೇಡ ಗುರು ಬೇಡ ಅನ್ನೋದಕ್ಕೊಂದು ರೀಸನ್ ಹೆಂಗೆ ಕೊಡ್ತೀವಿ ಅಂದರೆ, ಬೇಕು ಅನ್ನೋದು ಮರ್ತೋಗ್ಬಿಡ್ಬೇಕು, ಹಂಗೆ ಕೊಡ್ತೀವಿ ನಾವು. ಇವೆಲ್ಲ ಇದ್ದಾಗ ಖುಷಿ ಕಡಿಮೆ ಇರಬಹುದೇನೋ, ಆದರೆ ಖುಷಿ ಅನ್ನೋದನ್ನು ಯಾವತ್ತೂ ಸಹ ಒಂದಷ್ಟು ಮಟ್ಟಿಗೆ ಸಮಯ, ಸಂದರ್ಭ, ಸ್ಥಿತಿಗತಿಗನುಗುಣವಾಗಿ ಕಡಿಮೆ ಮಾಡ್ಕೋತೀವಿ ಅಷ್ಟೇ ವಿನಃ, ಆದರೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಕ್ಷಣವನ್ನು, ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಖತ್ತಾಗಿ ಪಾಠ ಕಲಿಸ್ಬಿಟ್ಟಿರುತ್ತೆ ಜೀವನ. ಈ ಜೀವನವನ್ನು ಎಂಜಾಯ್ ಮಾಡುವಂಥವ್ರು ನಾವೇ ಕಣ್ರಿ. ಬ್ಯಾಕ್ಗ್ರೌಂಡ್ ಸ್ಟ್ರಗಲ್, ಜವಾಬ್ದಾರಿ, ಕರ್ತವ್ಯ, ಹೊಣೆಗಾರಿಕೆ ಏನೇ ಇರಲಿ ಗುರು, ನಮ್ಮವ್ರ ಜೊತೆ ನಾವು ಬದುಕ್ತಾ ಇದ್ದೀವಿ ಅನ್ನೋ ತೃಪ್ತಿ ಇದೆ, ನಮ್ಮ ಜೊತೆ ನೆಮ್ಮದಿ ಅನ್ನೋದಿದೆ. Sindhu, ನೀನೊಂದು ಪ್ರಶ್ನೆ ಕೇಳಿದೆ ಫಸ್ಟೇ, ನಮ್ಮವರು ಯಾರು, ನಮ್ಮ ಜೊತೆಗೆ ಬರುವವರು ಯಾರು ಅಂತ. ನಮ್ಮವರು ಯಾರು ಬೇರೆ ಯಾರು ಅಲ್ಲ ಕಣ್ರಿ, ನಮ್ಗೆ ನಾವೇ ನಮ್ಮವರು ಅನ್ನುವಂತಹ ಜೀವನವನ್ನು ಹಾಕೋಬೇಕು. ನಮ್ಮ ಜೀವನದುದ್ದಕ್ಕೂ ಬರೋದು ನಮ್ಮ ಮನಸ್ಸು, ನಾವು ಮಾಡೋ ನಿರ್ಧಾರ, ನಾವು ಮಾಡೋ ಆಯ್ಕೆಗಳು ಕಣ್ರಿ. ನಮ್ಮ ಅಂತರಂಗವೇ ನಮ್ಮ ಜೊತೆಗಾರ, ಪ್ರೀತಿಯ ಸ್ನೇಹಿತ, ನಮ್ಮ ಮನವು ನೀಡುವ ನಿರ್ಧಾರ, ಇವೇ ನಮ್ಮ ಜೊತೆಗೆ ಬರುವಂಥದ್ದು. ಬೇರೆ ಯಾರೋ ಬರ್ತಾರೆ ಅನ್ನೋದು ನನ್ನ ಅನಿಸಿಕೆಗೆ ಬರುವಂಥ ವಿಚಾರ ಏನಪ್ಪ ಅಂದರೆ ಸುಳ್ಳು. ನಮ್ಮ ಜೊತೆ ದುಡ್ಡಿದ್ರೆ ಬರುತ್ತೆ ಜಗತ್ತೇ. ದುಡ್ಡಿದ್ರೆ ನೋಡಿ ನಿಮ್ಮನ್ನು ಸಖತ್ತಾಗಿ ಟ್ರೀಟ್ ಮಾಡುತ್ತೆ. ದುಡ್ಡಿಲ್ಲ ಅಂದರೆ ಗೊತ್ತಿಲ್ಲ ಇವ್ರು ಯಾರು ಅಂತ, ಸ್ವಲ್ಪ ಮರ್ತೋಗ್ಬಿಟ್ಟಿದೆ ನನಗೆ. ಈ ಥರದ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ. ಯಾರು ಕಂಡಿಡೀಲಿ, ಯಾರು ಕಂಡಿಡಿಲಿಲ್ಲ ಅನ್ನಲಿ, ದುಡ್ಡಿರಲಿ ದುಡ್ಡಿಲ್ಲ ಅಂದರೆ ಖುಷಿನ ಪ್ರತಿ ಕ್ಷಣನ ಎಂಜಾಯ್ ಮಾಡಿ ಚಾಲೆಂಜಿಂಗಾಗಿ ಬದುಕಿ. ನಮ್ಮ ಜೊತೆಗೆ ನಮ್ಮ ಮನಸ್ಸಿದೆ, ನಮ್ಮ ಜೊತೆಗೆ ನಮ್ಮ ಕಡೆಯವರೆಗೂ ನಿಲ್ಲುವಂಥದ್ದು ನಮ್ಮ ಆತ್ಮಗೌರವ, ಆತ್ಮಸಾಕ್ಷಿ ಅನ್ನೋದಿದೆಯಲ್ಲ, ಅದು ತುಂಬ ಚೆನ್ನಾಗಿ ಬಂದು ನಿಲ್ಲುತ್ತೆ ಕಣ್ರಿ ನಮಗೆ. ತೃಪ್ತಿ ಬದುಕು ನಮ್ಮ ಅಂತರಂಗ, ತೃಪ್ತಿಯ ಸ್ನೇಹಿತ ನಮ್ಮ ಅಂತರಂಗ, ತೃಪ್ತಿಯಾಗಿ ನಮ್ಮ ಜೊತೆ ಕಡೆಯವರೆಗೂ ನಿಲ್ಲುವವನು ನಮ್ಮ ಅಂತರಂಗ. ಯಾಕ್ರೀ ಇದನ್ನು ಬಿಟ್ಕೊಡ್ತೀರಾ? ಇಷ್ಟೊತ್ತು ನಾನು ಹರಿಕತೆ ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ಆದರೆ ದಯವಿಟ್ಟು ಮರಿಬೇಡಿ, ಉತ್ತರ ಕೊಡಿ, ಈ ವಿಚಾರ ಸರಿನಾ ತಪ್ಪಾ ಅನ್ನೋದನ್ನು.